ಅನ್ನೋದಕ್ಕಿಂತ ನನಗೆ ಸುಧಾರಾಣಿ ಮೇಡಮ್, ಶ್ರುತಿ ಮೇಡಮ್ ಮತ್ತೆ ತಾರಾ ಮೇಡಮ್ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಿತ್ತು. ನಾನು ಅಷ್ಟೇ ಅಲ್ಲ, ನಮ್ಮ ತಂದೆ ತಾಯಿ ಕೂಡ ಅವ್ರ ಸಿನಿಮಾಗಳು ನೋಡ್ಕೊಂಡೇ ಬೆಳೆದಿರೋದು. ಆ ಥರ ನಿಜ ಮೇಡಮ್. ನಾವಮ್ಮ ನಿಮ್ ದೊಡ್ಡ ಫ್ಯಾನು ಹೇಳ್ತಿದ್ರು ಸರ್, ಯಾರೋ ಶ್ರುತಿ ಮೇಡಮ್ ಬಂದಾಗ ನನ್ನ ಹೆಸರು ಹೇಳಂತ. ಹಾಗೆ ಹಾಗೆ ಅವ್ರು ಬಂದಿರೋದು ನನಗೆ ತುಂಬಾ ಖುಷಿಯಾಗಿದೆ. ಮತ್ತೆ ಇನ್ನೊಂದು, ಇದು ಮ್ಯೂಸಿಕ್ ಸಾಂಗ್ ರಿಲೀಸ್ ಇವೆಂಟ್ ಇರೋದ್ರಿಂದ ನಮ್ಮ ಸಿನಿಮಾಗೆ ಹೀರೋ ನಾನು ಯಾವಾಗಲೂ ಇಮಾನ್ ಸರ್ ಅಂತಾನೆ ಹೇಳ್ತಿರ್ತೀನಿ. ನಾನು ಕತೆ ಬರ್ಕೊಂಡಾಗ ಕತೆಗೆ ಹೀರೋ ಆಗಿ ರಾಣಾ ಸರ್, ಹೀರೋಯಿನ್ ಆಗಿ ಪ್ರಿಯಾಂಕಾ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ವಿ. ಬಟ್ ಅದೊಂದು ಸಿನಿಮಾ ಆಗ್ಬೇಕು ಅಂತಂದಾಗ ಅದಕ್ಕೆ ಹೀರೋ ಆಗಿ ನಮ್ಮ ಇಮಾನ್ ಸರ್, ಹೀರೋಯಿನ್ ಆಗಿ ನಮ್ಮ ಅದ್ವೈತ್ ಸರೇ ಮಾಡ್ಬೇಕಾಗಿತ್ತು. ಏನಕ್ಕೆ ಅಂದ್ರೆ ಕಥೆಯಲ್ಲಿ ಪೇಪರ್ ಅಲ್ಲಿ ಬರಿಬೇಕಾದ್ರೆ ಒಂದು ವಿಷನ್ ಇರುತ್ತೆ, ಅದೊಂದು ವಿಷನ್ ಕನ್ವರ್ಟ್ ಆಗ್ಬೇಕು ಅಂತಂದ್ರೆ ಇಷ್ಟು ಜನರದ ಸ್ಟ್ರೆಂತ್ ಸೇರಲೇಬೇಕು. ಅಂದ್ರೆ ಈಗ ನಂಗೆ ತರುಣ್ ಸರ್ ಇರ್ಬೋದು, ಸಿನಿಮಾ ಮೇಕಿಂಗ್ ಮಾಡ್ಬೇಕಾದ್ರೆ ಯಾವುದೇ ರೀತಿ ಕೊರತೆ ಇಲ್ಲದೆ ಬಂದಿರೋದೇ ಇವತ್ತು ಇಷ್ಟು ವಿಜುವಲ್ಸ್ ಮಾತಾಡ್ತಿದ್ದಾರೆ. ನನಗೆ ಸಿನಿಮಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ತೆಗ್ದಿ ಅಂತ ಹೇಳಿದ್ರೆ ಅದು ಬರೀ ಒಬ್ರು ಕೆಲಸ ಇರಲ್ಲ, ಇಷ್ಟು ಜನರದ್ದು ಶಕ್ತಿ ಸೇರಿರುತ್ತೆ. ಯಾಕೆಂದ್ರೆ ನಾವು ಫಾರೆಸ್ಟ್ ಶೂಟ್ ಮಾಡೋದ್ರಿಂದ ಅದು ಲೊಕೇಶನ್ ಪರ್ಮಿಷನ್ ಇಂದ ಹಿಡಿದು ಅದು ನಮ್ಮ ಮ್ಯಾನೇಜರ್ ನರಸಿಂಹಣ್ಣ ಇರ್ಬೋದು, ಸೂರಜ್ ಇರ್ಬೋದು, ನಮ್ಮ ರಾಮ್ ಅವ್ರು ಇರ್ಬೋದು, ಎಲ್ಲರೂ ಸೇರಿಸಿ ಹಾಕಿರೋ ಎಫರ್ಟ್ ನಮ್ಗೆ ಇವತ್ತು ನೋಡ್ತಾ ಇದ್ರೆ ಒಂದು ಒಂದು ಖುಷಿ ಸಿಗುತ್ತೆ. ಒಂದು ಸೆಟ್ ಹುಡುಗ ಕೂಡ ಅಲ್ಲಿ ಮಾಡೋ ಒಂದು ಕೆಲಸನೇ ನಮ್ಗೆ ಇವತ್ತು ಈ ರಿಸಲ್ಟ್ ಬಂದಿರೋದು. ಹಾಗಾಗಿ ನಾನು ಎಲ್ರಿಗೂ thanks ಹೇಳ್ತೀನಿ. ಅಂದ್ರೆ ಪರ್ಟಿಕ್ಯುಲರ್ ಒಬ್ರಿಗೆ ಅಂತ ಹೇಳ್ಬೇಕು, ಅಷ್ಟು ಶ್ರಮ ನನ್ಗೆ ನನ್ಗೇನೆ ನೋಡ್ತಿದ್ರೆ ಒಂದು ಖುಷಿ ಆಗುತ್ತೆ. ಅಂದ್ರೆ ನಾನು ಮಾಡಿರೋ ಸಿನಿಮಾ, ನಾನು ಡೈರೆಕ್ಷನ್ ಮಾಡಿರೋ ಸಿನಿಮಾ ಅಂತ ನೋಡ್ತಾ ಇದ್ರೆ ಇಷ್ಟು ಚೆನ್ನಾಗಿ ಕಾಣುತ್ತಲ್ಲ ಅಂತ, ಇನ್ಕ್ಲೂಡಿಂಗ್ ಒಂದು ಪೋಸ್ಟರ್ ಡಿಸೈನ್ ಮಾಡೋರು ಕೂಡ ತುಂಬಾ ಕೌಂಟ್ ಆಗ್ತಾ ಹೋಗ್ತಾರೆ. ಅಂದ್ರೆ ಎಲ್ಲರದ್ದು ಒಂದು ಎಫರ್ಟ್ ಇವತ್ತು ಈ ಕ್ವಾಲಿಟಿನ ತಂದ್ಕೊಟ್ಟಿದೆ. ಫಸ್ಟ್ ಆಫ್ ಆಲ್ ನಾನು ಇಮಾನ್ ಸರ್ ಜೊತೆ ಬಗ್ಗೆ ಮಾತಾಡ್ಬೇಕಂತಂದ್ರೆ, ನಾನು ಲಿರಿಕ್ ರೈಟರ್ ಆಗಿ ಇಂಡಸ್ಟ್ರಿಲಿ ಗುರುತಿಸ್ಕೊಂಡಿರೋದು. ಅದನ್ನ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ತರುಣ್ ಸರ್. ನನಗೆ ಗುರು ಶಿಷ್ಯರು ನಿರ್ದೇಶಕರು ಇದ್ದಾರೆ. ನನ್ಗೆ ನಾವು ಜೊತೆಲೇ ಕೊಲೀಗ್ ಆಗಿ ಕೆಲಸ ಮಾಡಿದ್ದು. ಬಟ್ ನಾನು ಪ್ರೀತಿಯಿಂದ ಜಡೇಶಣ್ಣ ಅಂತಾನೆ ಕರೆಯೋದು ಯಾವಾಗಲೂ ಜಡೇಶ್ ಅವ್ರನ್ನ. ಅದಾದ ತಕ್ಷಣ ನೆಕ್ಸ್ಟ್ ಕಾಟೇರದಲ್ಲಿ ತರುಣ್ ಸರ್ ಜೊತೆ ವರ್ಕ್ ಮಾಡಿದೆ, ಅಲ್ಲೂ ಕೂಡ ಒಬ್ಬ ಲಿರಿಕ್ ಬರೆಯೋ ಅವಕಾಶ ಸಿಕ್ತು, ಅದು ತುಂಬಾ ಚೆನ್ನಾಗಿತ್ತು. ನನಗೆ ಇಮಾನ್ ಸರ್ ಪರಿಚಯ ಹೇಗೆ ಅಂದ್ರೆ, ಆಕ್ಚುಲಿ ಇಮಾನ್ ಸರ್ ಹೆಸರಿಂದ ಪರಿಚಯ ಇಲ್ಲ ನನಗೆ, ಅವ್ರ ಸಾಂಗ್ ಇಂದಾನೆ ನನ್ಗೆ ಪರಿಚಯ. ನಾನು ಕೇಳಿದ ಅಷ್ಟು ಅದ್ಭುತವಾದ ಸಾಂಗ್ಸ್ ಇಮಾನ್ ಸರ್ ಮ್ಯೂಸಿಕ್ ಅಂತಾನೆ ಗೊತ್ತಾಗಿದ್ದು ನನಗೆ. ಅಂದ್ರೆ ಅವ್ರ ಸಾಂಗ್ ಇಂದಾನೆ ನನಗೆ ತಲುಪಿರೋದು. ಬೀಯಿಂಗ್ ಎ ಲಿರಿಕ್ ರೈಟರ್ ಆಗಿ ನನಗೆ ಅವರು ಮ್ಯೂಸಿಕ್ ಅಲ್ಲಿ ಲಿರಿಕ್ ಬರೀಬೇಕು ಅನ್ನೋದೇ ಒಂದು ದೊಡ್ಡ ಡ್ರೀಮ್ ಇರುತ್ತೆ. ಅದರಲ್ಲಿ ನಾನ್ ಡೈರೆಕ್ಷನ್ ಮಾಡಿರೋ ಸಿನಿಮಾದಲ್ಲಿ ಇಮಾನ್ ಸರ್ ಇದ್ದಾರೆ ಅನ್ನೋದೇ ನಂದು ಆಕ್ಚುಲಿ ನನ್ನ ಇಡೀ ನನ್ನ ಲೈಫಲ್ಲೇ ಒಂದು ಬೆಸ್ಟ್ ಇದು ಮೂಮೆಂಟ್ ಅಂತ ಅನ್ಕೋತೀನಿ ಇದು. ಇನ್ ಮಂಗ್ಲಿ ಮೇಡಮ್, ಮಂಗ್ಲಿ ಮೇಡಮ್ ತುಂಬಾ ಒಳ್ಳೊಳ್ಳೆ ಸಾಂಗ್ಗಳು ಕೊಟ್ಟಿದ್ದಾರೆ. ನಾವು ಇದು ಸಾಂಗ್ ಬರ್ಸಿ ಎಲ್ಲ ಆಡ್ ಆಡಿ ಎಲ್ಲ ಫಿಕ್ಸ್ ಆಗಿತ್ತು ಸಾಂಗು. ಯಾವಾಗ ಮಂಗ್ಲಿ ಮೇಡಮ್ ವಾಯ್ಸ್ ಬಿಡ್ತೋ ಅದು ಡಬಲ್ ಹಂಡ್ರೆಡ್ ಹೊಡಿತಾರಲ್ಲ, ಆ ತರದೊಂದು ಸಾಂಗ್ ಆಗ್ತದೆ ಇದೆ. ಮತ್ತೆ ತುಂಬಾ ಚೆನ್ನಾಗಿ, ತುಂಬಾ ಎಮೋಷನಲ್ ಆಗಿದೆ ಸಾಂಗ್. ನನಗೆ ಮೊದಲೇ ವಿಜುವಲ್ ಮಾಡ್ಕೊಂಡ್ಬಿಟ್ಟಿದ್ವಿ ಇದು ಸಿನಿಮಾದ್ದು ಏನಿದು ಎಲ್ಲವೂ ಕಂಟೆಂಟ್ ಎಲ್ಲ ಮಾಡ್ಕೊಂಡಿದ್ವಿ. ಅದಾದ್ಮೇಲೆ ಸಾಂಗ್ ಕಂಪೋಸರ್ ಆಗಿದ್ದು, ಅದಾದ್ಮೇಲೆ ಆಡಿದ್ದು. ಏನ್ ವಿಜುವಲ್ಸ್ ತೆಗ್ದಿದೀವೋ ಅದನ್ನ ಡಬಲ್ ಟೈಮ್ ಬೆಟರ್ ಮಾಡುವಷ್ಟು ತುಂಬಾ ಚೆನ್ನಾಗಿ ಮೇಡಮ್ದು ವಾಯ್ಸ್ ಇರ್ಬೋದು, ಮತ್ತೆ ಸರ್ದು ಮ್ಯೂಸಿಕ್ ಇರ್ಬೋದು. ಮತ್ತೆ ಇನ್ನೊಂದು ಈ ಸಾಂಗ್ ಬೆಸ್ಟ್ ಪಾರ್ಟ್ ಬಂದು ನಾಗಾರ್ಜುನ್ ಶರ್ಮಾ.
ಲಿರಿಕ್ ರೈಟರ್, ನಾನು ಒಬ್ಬ ಲಿರಿಕ್ ರೈಟರ್, ನಾವು ಅವ್ರೊಟ್ಟಿಗೆ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಬಟ್ ಇದು ತುಂಬಾ ಎಷ್ಟು ಚೆನ್ನಾಗಿ ಒಳ್ಳೆ ಅದ್ಭುತವಾದ ಸಾಂಗ್ ಅಂದ್ರೆ ನಮ್ಮ ಕತೆಗೆ ಪೂರಕವಾಗಿ ಬಳಸಿದ್ದಾರೆ ಅಂತಂದ್ರೆ, ನೀವು ಆ ಸಾಂಗ್ ಫುಲ್ ಕೇಳಿದಾಗ ಗೊತ್ತಾಗುತ್ತೆ, ಒಬ್ಬ ಪ್ರೇಮಿನ ಒಬ್ಬ ಭಕ್ತನ್ಗೆ ಕಂಪೇರ್ ಮಾಡಿ ಇಡೀ ಸಾಂಗ್ ನರೇಟ್ ಮಾಡಿರೋದು. ಅಂದ್ರೆ ನಿನಗೆ ಒಂದು ಹೂವ ಕೊಟ್ಟು ಬೇಡ್ಕೊಳ್ಳುವಂತ ಒಬ್ಬ ಭಕ್ತ, ಒಂದು ಪ್ರೇಯಸಿಗೆ ಒಂದು ಹೂವ ಕೊಡುವಂತ ಒಬ್ಬ ಪ್ರೇಮಿ, ಇಬ್ರು ಒಂದೇ ಅಲ್ವಾ? ಇಬ್ರು ಸಮಾನವಾಗಿ ನೋಡು. ನಿನ್ ಭಕ್ತನ್ನ ನೀನ್ ಕಾಪಾಡೋದು ಎಷ್ಟು ನಿನಗೆ ಮುಖ್ಯನೋ, ಒಬ್ಬ ಪ್ರೇಮಿನೂ ಕೂಡ ಕಾಪಾಡೋದು ನಿನ್ನ ಕರ್ತವ್ಯ ಅನ್ನೋ ತರದ ಒಂದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇಡೀ ಸಾಂಗು ನಂದು ಆ ಸಿನಿಮಾ ಮೂಡಲ್ಲೇ ಇರೋ ತರದೊಂದು ಸಕ್ಸಸ್ಫುಲ್ ಲೈನ್ಗಳನ್ನ ಬರ್ಕೊಟ್ಟಿದ್ದಾರೆ. ಅವ್ರಿಗೂ thanks ಹೇಳ್ತೀನಿ. ಅಂದ್ರೆ ಇದು ಒಂಥರ thanks ಹೇಳೋ ಸ್ಟೇಜ್ ಅಲ್ಲದೆ ಎಲ್ಲರೂ ಅವ್ರವ್ರ ಕೆಲಸನ ಅಷ್ಟು ಅದ್ಭುತವಾಗಿ ಮಾಡಿರೋದ್ರಿಂದಲೇ ಒಂದು ರೌಂಡ್ ಆಫ್ ಒಂದು ಸಾಂಗ್ ಆಗಿದೆ ಅನ್ನೋ ಥರ ಹೇಳ್ತೀನಿ. ಇದು ಸಾಂಗ್ ಇವೆಂಟ್ ಆಗಿರೋದ್ರಿಂದ ಸಾಂಗ್ ಬಗ್ಗೆ ಮಾತ್ರ ಮಾತಾಡಿ ಮುಗಿಸ್ತಾ ಇದ್ದೀನಿ. ಎಲ್ಲರೂ ಬಂದಿರುವಂತ ಮಾಧ್ಯಮ ಮಿತ್ರರಿಗೆ ಮತ್ತೆ ಎಲ್ರಿಗೂ thank you ಹೇಳ್ತಾ ಇದ್ದೀನಿ. Thank you sir. ಹೇಳಿ ಸರ್. ಅಂದ್ರೆ ಏನ್ ಸಿನಿಮಾ ಮುಖಾಂತರ ಏನ್ ಹೇಳಕ್ ಸರ್, ಇದು ಟ್ವೆಂಟಿ ಇಯರ್ಸ್ ಬ್ಯಾಕ್ ನಡೆದಿರುವಂತ ಒಂದು ಕತೆ ಸರ್. ಇದು ಟ್ವೆಂಟಿ ಇಯರ್ಸ್ ಬ್ಯಾಕ್ ನಾನು ಪಿ ಯು ಸಿ ಟೆಂತ್ ಮುಗಿಸಿ ಪಿ ಯು ಸಿ ಓದ್ತಾ ಇದ್ದ ಟೈಮಲ್ಲಿ, ಆ ಟೈಮಲ್ಲಿ ನಡೆದಿದ್ದ ಇನ್ಸಿಡೆಂಟ್. ನಾವು ಅವಾಗ ಅದು ನ್ಯೂಸ್ ಪೇಪರ್ ಆಗ್ಲಿ ಟಿವಿಲಾಗ್ಲಿ ಓದಿದ್ವಿ, ಅದೊಂದು ಇನ್ಸಿಡೆಂಟ್ ಆಗಿ ನಾವು ಅದನ್ನ ಓದ್ಕೊಂಡು ಹೋಗಿದ್ವಿ. ಬಟ್ ಆಫ್ಟರ್ ಟ್ವೆಂಟಿ ಇಯರ್ಸ್ ಅದನ್ನ ಒಂದು ಸಿನಿಮಾ ಕನ್ವರ್ಟ್ ಮಾಡ್ಬೇಕು ಅನ್ನೋದು ಒಂದು ಮೆಚುರಿಟಿ ನನಗೂ ಬಂದಿತ್ತು. ಇದೊಂದು ಸಿನಿಮಾ ಆಗೋ ಕಂಟೆಂಟ್ ಅಲ್ವಾ ಅಂತ ಅನ್ಸಿತ್ತು ಸರ್. ಹಾಗಾಗಿ ಅದನ್ನ ಒಂದು ಸಿನಿಮಾ ಮಾಡಿದ್ವಿ ಅಷ್ಟೇ. Thank you.
Okay, thank you, thank you so much ನಿರ್ದೇಶಕರೇ.